ನಮಸ್ಕಾರ ಸ್ನೇಹಿತರೆ, ನಮ್ಮ KarlaDevi ಫಾರ್ಮ್ಸ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ಕ್ಷೇಮ ಎಂದು ಭಾವಿಸುತ್ತಾ ಇಂದಿನ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇವತ್ತಿನ ಮಕ್ಕಳೇ ನಾಳಿದ್ದು ಫ್ಯೂಚರು. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ನನ್ನ ಮಗಳಿಗೆ ನನಗೆ ಯಾವ ಥರ Farming ಮೇಲೆ, ಈ ನಮ್ಮ ವ್ಯವಸಾಯದ ಮೇಲೆ ಹಂಗೆ ಯಾವ ಥರ ಆಸಕ್ತಿ ಇದೆಯೋ, ಮರ ಗಿಡದ ಮೇಲೆ ಯಾವ ಥರ ಪ್ರೀತಿ ಹುಟ್ಟಿ ಬೆಳೆದಿದೆಯೋ, ಅವಳಿಗೂ ಈಗಲಿಂದಾನೇ ಅದು ಆ ಬೀಜನ ಅವಳ ಮನಸ್ಸಲ್ಲಿ ಈಗಲಿಂದಾನೇ ಬಿತ್ತನೆ ಮಾಡಿದ್ದೀನಿ, ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನಾನೇನು ಮಾಡಿದ್ದೀನಿ ಅಂದರೆ, ಅವಳಿಗೆ ಪ್ರಕೃತಿ ಮೇಲೆ ಈಗಲಿಂದಾನೇ ಪ್ರೀತಿ ಹೆಚ್ಚಾಗಬೇಕು, ಅವಳಿಗೆ ಈಗಲಿಂದಾನೇ ಆಸಕ್ತಿ ಹೆಚ್ಚಾಗಬೇಕು. ಹಾಗಾಗಿ ಅವಳಿಗೆ ಬರ್ಡೇಗೆ ಅದೇ ರೀತಿಯಲ್ಲಿ ಅವಳಿಗೆ ಬರ್ಡೇಗೆ ಒಂದು ತುಂಬ ಒಳ್ಳೆ ಗಿಫ್ಟ್ ಬಂದಿತ್ತು. ಅದನ್ನು ಯಾವ ಥರ ಅವಳೇ ನೋಡ್ಕೊಳ್ಬೇಕು, ಯಾವ ಥರ ಅವಳೇ ಬೆಳೆಸಬೇಕು ಅಂತ ಅನ್ನೋದನ್ನು ಈ ವಿಡಿಯೋಲಿ ಹಾಕಿದ್ದೀನಿ. ಬನ್ನಿ ಹೋಗಿ ನೋಡೋಣ. ಇವ್ರಿಗೆ ಬಂದಿರೋ birthdaygift ಇದು. ಇವರೇ ಹಾಕಿ, ಇವರೇ ಇದನ್ನು, ಈ ಗಿಡನ ಇವರೇ ನೆಟ್ಟಿ, ಇದನ್ನು ಇವರೇ ನೀರು ಹಾಕಿ, ಇವರೇ ಬೆಳೆಸಿ, ಇವ್ರಿಗೆ ಇದ್ರ ಮೇಲೆ ಆಸಕ್ತಿ ಬರಬೇಕು. ಈಗಿಂದ ಮಕ್ಕಳಿಗೆ ನಾವು ಯಾವ ಥರ ಅವ್ರಿಗೆ ತೋರಿಸ್ಕೊಡ್ತೀರೋ, ಯಾವ ಥರ ಕಲಿಸ್ಕೊಡ್ತೀರೋ ಅವ್ರ ಮನಸ್ಸಲ್ಲಿ ಅದು ಕುತ್ಕೊಳುತ್ತೆ. ನೋಡಿ, ಅವಳ ಬರ್ಡೇಗೆ ಬಂದಿರುವಂಥ birthdaygift ಇದು. ನಮ್ಮ ಅಣ್ಣ ಇವಳಿಗೆ ಗಿಫ್ಟ್ ಮಾಡಿದರು, ನನ್ನ ಮಗಳಿಗೆ ಗಿಫ್ಟ್ ಮಾಡಿದ್ರು birthdaygift. ತುಂಬ ಅಮೂಲ್ಯವಾದ ಗಿಫ್ಟ್ ಇದು, ತುಂಬ ಪ್ರೆಷಿಯಸ್ ಗಿಫ್ಟು. ಇವಳು ಇದನ್ನು, ಹಾಗಾಗಿ ಇವಳ ಕೈಯಲ್ಲೇ ಇದನ್ನು ನೆಡೆಸಿ, ಇದು ಗಜನಿಂಬೆದು ಗಿಡ, ಗಜನಿಂಬೆ ಹಣ್ಣು, ಇವಳ ಕೈಯಲ್ಲೇ ಇದನ್ನು ನೆಡೆಸಿ, ಇವಳೇ ಇದ್ರದ್ದು ಪೌಷ್ಟಿಕಾಂಶ ಎಲ್ಲ ನೋಡಿಕೊಂಡು ಇವಳೇ ಇದನ್ನು ಬೆಳೆಸಬೇಕು.
పెడదామా పెడదామా?
ಇವತ್ತಿನ ಪ್ರೆಸೆಂಟು ನಾಳೆದು ಫ್ಯೂಚರು. ನಮ್ಮ ಮಕ್ಕಳಿಗೆ ನಾವು ಪರಿಸರ ಬಗ್ಗೆ ಈಗಲಿಂದಾನೇ ಕಲಿಸ್ತಾ ಹೋಗಬೇಕು.
శివాని శివాని గిఫ్ట్ ఇది.
ಈಗಲಿಂದಾನೇ ಅವ್ರಿಗೆ ಇದ್ರ ಮೇಲೆ ಆಸಕ್ತಿ ಬರಬೇಕು. ಇವ್ರಿಗೆ ಈಗಲಿಂದಾನೇ ಇದ್ರ ಮೇಲೆ ಆಸಕ್ತಿ ಬರಬೇಕು. ಹೇಗೆ ಬೆಳೆಸಬೇಕು, ಪರಿಸರದ ಮೇಲೆ ಅವ್ರಿಗೆ ಆಸಕ್ತಿ ಬರಬೇಕು. ಈ ಗಿಡನ ಸಂಪೂರ್ಣವಾಗಿ ಈಗ ಇವಳ ಜವಾಬ್ದಾರಿ. ಸ್ನೇಹಿತರೆ, ಹೇಗನ್ಸು ನಮ್ಮ ಈ ವಿಡಿಯೋ? ಒಂದು ತಂದೆಯ ಸಣ್ಣದೊಂದು ಪಾಠ ತನ್ನ ಮಗಳಿಗೆ. ಏನೇ ಇದ್ರೂ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿರೋದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Have a great day.